Episode 103. ಕನಸಲ್ಲೂ ಒಂದು ಪುಟ್ಟ ಕನಸು. ಸಂಜೆ 5 ಗಂಟೆಗೆ ಶರತ್ ತನ್ನ ಮೀಟಿಂಗ್ ಎಲ್ಲ ಮುಗಿಸಿ ನಿತ್ಯ ಜೊತೆನೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಅಜ್ಜಿ ಹೇಳಿದ ಹಾಗೆ ರುದ್ರಾಭಿಷೇಕದ ಪೂಜೆ ಮುಗಿಸಿ ಮನೆಗೆ ಬಂದರು. ರಾತ್ರಿ ಆಗಿತ್ತು. ಶರತ್ ಬಗೆ ಬಗೆಯ ಬಣ್ಣದ ಹೂಗಳಿಂದ ಅಲಂಕರಿಸಿದ ತನ್ನ ರೂಮ್ನಲ್ಲಿ ವೆಯ್ಟ್ ಮಾಡ್ತಾ ಇದ್ದ. ನಿತ್ಯ ರೇಷ್ಮೆ ಸೀರೆ ಉಟ್ಟು ಸಿಂಪಲಾಗಿ ರೆಡಿಯಾಗಿ ಕೈಯಲ್ಲಿ ಹಾಲಿನ ಲೋಟ ಹಿಡಿದು ವರ್ಷ ರಾಧಾರ್ ಜೊತೆ ಮಾತಾಡ್ತಾ ಬಂದ್ಲು. ವರ್ಷ ಅವಳ ಕಿವಿಯಲ್ಲಿ ಏನೋ ಹೇಳ್ತಾ ಟೀಸ್ ಮಾಡಿ ರೇಗಿಸ್ತಾ ಇದ್ಲು. ನಿತ್ಯ ತುಂಬ ನಾಚಿಕೆಯಿಂದ ಹೇಯ್ ತರ್ಲೆ ಸುಮ್ಮನೆ ಇರು ಅಂತ ಹೇಳ್ತಾ ಅವ್ರ ರೂಮ್ ಒಳಗಡೆ ಬಂದರು. ಅವಳನ್ನು ಬಿಟ್ಟು ನಮ್ಮ ಹುಡುಗ ತುಂಬ ವೆಯ್ಟ್ ಮಾಡ್ತಾ ಇದ್ದ ಅನಿಸುತ್ತೆ. ನಿತ್ಯ ಇನ್ನೂ ತಡ ಮಾಡಬೇಡ ಹೋಗು ಅಂತ ರೇಗಿಸಿ ಡೋರ್ ಕ್ಲೋಸ್ ಮಾಡ್ಕೊಂಡು ಅವರಿಬ್ಬರು ಹೋದರು. ಶರತ್ ಅವಳ ಜೊತೆ ತುಂಬ ತುಂಟಾಟ ಆಡ್ತಾ ಇದ್ದವನು ಇವತ್ತು ಯಾಕೋ ತುಂಬ ನರ್ವಸ್ ಆಗಿದ್ದ. ನಿಧಾನವಾಗಿ ಅವಳತ್ತ ನೋಡ್ದ. ರೇಷ್ಮೆ ಸೀರೆ ಉಟ್ಟು ಬೊಂಬೆಯಂತೆ ಕಾಣಿಸ್ತಾ ಇದ್ಲು. ಅವಳ ಸೌಂದರ್ಯಕ್ಕೆ ಮನಸೋತ ಶರತ್ ನಿಂತಲ್ಲೇ ಅವಳಂದಾನ ಕಣ್ಣಲ್ಲೇ ಸವೀತಿದ್ದ. ಸ್ವಲ್ಪ ಗ್ಯಾಪ್ ಸಿಕ್ಕರೂ ಅವನೊಟ್ಟಿಗೆ ಜಗಳಕ್ಕೆ ನಿಲ್ತಾ ಇದ್ದವಳು ಅವನ ಮೋಹಕ ನೋಟಕ್ಕೆ ನಾಚಿ ನೀರಾಗಿ ನಿಂತ್ಲು. ಇಬ್ಬರಲ್ಲೂ ಏನೋ ಒಂದು ರೀತಿಯ ಹೊಸ ಅನುಭವ ಅನ್ನಿಸ್ತಾ ಇತ್ತು. ಶರತ್ ನಿಧಾನವಾಗಿ ಅವಳ ಹತ್ರ ಬರ್ತಾನೆ. ನಿತ್ಯ ಅವನ ಮುಂದೆ ಬರ್ತಿದ್ದಂತೆ ನಾಚಿಕೆಯಂತೆ ಎರಡು ಹೆಜ್ಜೆ ಹಿಂದೆ ಸರಿದ್ಲು. ಶರತ್ ಅವಳನ್ನ ನೋಡಿ ಅವಳ ಹಿಂದೆ ಹೋಗಿ ಡೋರ್ ಬೋಲ್ಟ್ ಹಾಕ್ದ. ಮತ್ತೆ ಅವಳ ಭುಜ ಹಿಡಿದು ತನ್ನ ತಿರುಗಿಸಿ ಎರಡು ಕೆನ್ನೆ ಹಿಡಿದು, ಪಾರಿಜಾತ ಸೀರಿಯಸ್ ಆಗಿ ಏನೋ ಒಂದು ಸೀಕ್ರೆಟ್ ಹೇಳ ಅಂದ. ನಿತ್ಯ ಹ್ಞೂ ಅಂತ ತಲೆ ಆಡಿಸಿದ್ಲು. ಶರತ್, ಫಸ್ಟ್ ಟೈಮ್ ನನ್ನ ಮುದ್ದು ರಾಕ್ಷಸಿನ ನೋಡಿ ನಾನು ನರ್ವಸ್ ಆಗಿದ್ದೀನಿ. ಈ ಸೀರೆ ಈ ಬೊಂಬೆಗಂತಾನೇ ರೆಡಿ ಮಾಡಿದ ಹಾಗಿದೆ ಅನ್ನಿಸ್ತಾ ಇದೆ. ಮಿಂಚಿನಂತೆ ಹೊಳಿತಾ ಇರೋ ಈ ಕಣ್ಣಲ್ಲಿ ಯಾವಾಗಲೂ ನನ್ನ ಪ್ರತಿಬಿಂಬನೇ ನೋಡಬೇಕು ಅನಿಸುತ್ತೆ. ಈ ಮುಖದಲ್ಲಿರೋ ಆ ನಾಚಿಕೆ ತುಂಬಿದ ನಗು ಯಾವಾಗಲೂ ಹೀಗೆ ಇರಬೇಕು ಅನಿಸುತ್ತೆ. ನಿತ್ಯ, ಸಾಕು ಸಾಕು ಸರ್, ಏನು ನನ್ನ ಕಲಾವಿದ ಶರತ್ ಸರಿಂದ ಕವಿಯಾಗ್ಬಿಟ್ಟಿದಾರಲ್ಲ ಅಂತ ನಗ್ತಾ, ತಗೊಳ್ಳಿ ಸರ್ ಹಾಲು ಕುಡೀರಿ ಅಂದ್ಲು. ಶರತ್, ಪಾರಿಜಾತ ನಾನು ನಿನಗೇನೋ ಕೊಡಬೇಕು ಬಾ ನನ್ನ ಜೊತೆ ಅಂತ ಅವಳನ್ನ ರೂಮಿಂದ ಸೀಕ್ರೆಟ್ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ನಿತ್ಯ, ಸರ್ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ, ಏನಾದರೂ ರೂಮ್ನಲ್ಲೇ ಕೊಡ್ಬೋದಿತ್ತಲ್ಲ ಅಂದ್ಲು. ಶರತ್, ಇಲ್ಲ ಪಾರಿಜಾತ ಅದನ್ನು ಇಲ್ಲೇ ಕೊಡಬೇಕು, ಕಣ್ಮುಚ್ಕೋ ಅಂದ. ನಿತ್ಯ, ಓ ಸರ್ಪ್ರೈಸಾ? ಶರತ್, ಹಾಂ ಕ್ಲೋಸ್ your eyes ಅಂದ. ನಿತ್ಯ ಸರಿ ಅಂತ ಕಣ್ಮುಚ್ಚಿ ನಿಂತಿದ್ಲು. ಶರತ್ ನಿತ್ಯ ಅವನಿಗೆ ಬರ್ತ್ಡೇ ಕೊಟ್ಟ ಡ್ರಾಯಿಂಗ್ ಸ್ಕೆಚ್ ಥರಾನೇ ತಾನೂ ಕೂಡ ಏನೋ ಬರೆದು ತಂದಿದ್ದ. ಅವಳ ಮುಂದೆ ಹಿಡಿದು, ಹಾಂ ನಾವು ಓಪನ್ your eyes ಅಂದ. ನಿತ್ಯ ಕಣ್ಬಿಟ್ಟು ನೋಡಿದ್ಲು. ತಗೋ ಬಣ್ಣ ಹಚ್ಚು ಅಂದ. ನಿತ್ಯ ಮಿಂಚಿನ ಬಣ್ಣ ಕೈಗೆ ಹಾಕ್ಕೊಂಡು, ಸರ್ ನೀವು ನನ್ನ ಕೈ ಹಿಡ್ಕೊಳ್ಳಿ ಅಂದ್ಲು. ಶರತ್ ಅವಳು ನನ್ನ ಹಿಂದೆಯಿಂದ ತಪ್ಕೊಂಡು ಅವಳ ಕೈ ಹಿಡಿದು ಆ ಡ್ರಾಯಿಂಗ್ ಶೀಟ್ ಮೇಲೆ ಹಚ್ಚಿಸ್ತಾನೆ. ಅದರಲ್ಲಿ ನಿತ್ಯ, ಶರತ್ ಮತ್ತು ಒಂದು ಪುಟ್ಟ ಮಗುವಿನ ಸ್ಕೆಚ್ ಬಿಡಿಸಿದ್ದ.
ನಿತ್ಯ ಅದನ್ನು ನೋಡಿದ್ದೆ ಖುಷಿಯಲ್ಲಿ ಕಣ್ತುಂಬ್ಕೊಂಡ್ಲು. ಶರತ್, ನಮ್ಮ ಫ್ಯೂಚರ್ ಡ್ರೀಮ್ ಹೇಗಿದೆ ಅಂದ. ನಿತ್ಯ ತುಂಬ ಚೆನ್ನಾಗಿದೆ ಸರ್ ಅಂತ ಹೇಳಿದ್ಲು. ಹಾಗಾದರೆ ಈ ಡ್ರೀಮ್ನ ಟ್ರೂ ಮಾಡೋಣ, ಈ ಬೊಂಬೆಯಿಂದ ಪುಟಾಣಿ ಬೊಂಬೆ ಪಡೆಯೋಕೆ ಪರ್ಮಿಷನ್ ಕೊಡ್ತೀಯಾ ಅಂದ. ನಿತ್ಯ ಅವನ ಕೆನ್ನೆ ಹಿಡಿದು ಹಣೆಗೆ ಮುತ್ತಿಟ್ಟು, ನನ್ನ ಕಲಾವಿದನ ಮನಸ್ಸು ಮಗು ಥರ ಅಂತಷ್ಟೇ ಅಂದ್ಕೊಂಡಿದ್ದೆ, ಆದರೆ ಈ ಮಗು ಮನಸ್ಸು ಪುಟ್ಟ ಮಗುಗೋಸ್ಕರ ಎಷ್ಟು ಹಂಬಲಿಸ್ತಾ ಇದೆ ಅಂತ ಗೊತ್ತೇ ಇರಲಿಲ್ಲ. ನಾಚಿಕೆಯಿಂದ ಬನ್ನಿ ಹೋಗೋಣ ಅಂತ ಅಂದ್ಲು. ಶರತ್ ಎಲ್ಲಿಗೆ ಅಂದ. ನಿತ್ಯ ನಾಚಿಕೆಯಿಂದ ಕಿವಿಯಲ್ಲಿ ಡ್ರೀಮ್ ಟ್ರೂ ಮಾಡೋಕೆ ಅಂದ್ಲು. ಶರತ್ ಅದಕ್ಕೆ ತಾನೇ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದು ಅಂದ. ನಿತ್ಯ ಏನು ಇಲ್ಲ? ಶರತ್ ಹೌದು ಇಲ್ಲೇ. ಪಾರಿಜಾತ ಕಲಾವಿದರ ಪ್ರೀತಿ ಅಚ್ಚಳಿಯದೇ ಇರೋ ಈ ಪುಟ್ಟ ಪ್ರಪಂಚದಲ್ಲಿ ನಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ಇನ್ನೊಂದು ಪುಟ್ಟ ಕನಸು ಇಲ್ಲೇ ನನ್ಸಾಗಬೇಕು ಪಾರಿಜಾತ ಅಂದ. ನಿತ್ಯ ಅವನ ಮಾತು ಕೇಳಿ ಗಟ್ಟಿಯಾಗಿ ತಪ್ಕೊಂಡ್ಲು. ಸರ್, ಪ್ರಪಂಚದ ಎಲ್ಲ ಖುಷಿ ನನ್ನ ಜೊತೆ ಮಾತ್ರ ಇದೆ ಅನ್ನಿಸ್ತಾ ಇದೆ. ನಿಮ್ಮ ಖುಷಿನೇ ನನ್ನ ಖುಷಿ sir. I love you sir, I love you so much ಅಂದ್ಲು. I love you too Parijatha ಅಂತ ತಾನು ಗಟ್ಟಿಯಾಗಿ ತಪ್ಕೊಂಡೆ ಶರತ್. ನಿತ್ಯ ಹೀಗೆ ಮಾತಾಡ್ತಾ ಇದ್ದರೆ ಹಾಲೆಲ್ಲ ತಣ್ಣಗಾಗುತ್ತೆ, ತಗೊಳ್ಳಿ ಕುಡೀರಿ, ನೀವು ಸ್ವಲ್ಪ ಕುಡಿದು ನಂಗೆ ಸ್ವಲ್ಪ ಕೊಡಬೇಕು ಅಂದ್ಲು. ಶರತ್ ನನಗಿದು ಬೇಡ ಅಂದ. ನಿತ್ಯ ಏನು ಬೇಡವಾ? ಯಾಕೆ ಸರ್ ಹಾಗೆ ಹೇಳೋ ಹಾಗಿಲ್ಲ, ಇದು ಶಾಸ್ತ್ರ, ಸುಮ್ಮನೆ ನೀವು ಸ್ವಲ್ಪ ಕುಡಿದು ನಂಗೆ ಸ್ವಲ್ಪ ಕೊಡಿ ಅಂದ್ಲು. ಶರತ್ ನಾನು ಹೇಳಿದ್ದು ಹಾಲು ಬೇಡ ಅಂತಲ್ಲ, ನೀನು ಹೇಳಿದ ರೀತಿ ಬೇಡ ಅಂತ. ನಾನು ಕುಡಿದ್ಬಿಟ್ಟು ನೀನು ಕುಡಿಯೋದು ಶಾಸ್ತ್ರ ಆದರೆ ನೀನು ಕುಡ್ದಿದ್ದು ನಾನು ಕುಡಿದ್ರೆ ಅದು ಪ್ರೀತಿ ಅಂದ. ವಾಹ್! ನಿತ್ಯ ಏನು ಹೇಳ್ತಾ ಇದ್ದೀರಾ ಸರ್, ನಂಗೆ ಅರ್ಥ ಆಗಲಿಲ್ಲ ಅಂದ್ಲು. ಶರತ್ ಹಾಲಿನ ಲೋಟ ತಗೊಂಡು ಕುಡಿ ಅಂದ. ನಿತ್ಯ ಅವನ್ನೇ ನೋಡಿ ಹಾಲನ್ನ ಒಂದು ಸಿಪ್ ಕುಡಿದ್ಲು. ಇನ್ನೊಂದು ಸ್ವಲ್ಪ ಕುಡಿ ಅಂತ ಕುಡಿಸ್ದ. ನಿತ್ಯ ಇನ್ನೊಂದು ಸ್ವಲ್ಪ ಕುಡಿತಾ ಇದ್ದ ಹಾಗೆ ಶರತ್ ಅವಳ ಕೆನ್ನೆ ಹಿಡಿದು ಲಿಪ್ ಲಾಕ್ ಮಾಡಿಬಿಟ್ಟಿದ್ದ. ಅವಳ ಬಾಯಲ್ಲಿದ್ದ ಹಾಲನ್ನು ತನ್ನ ಬಾಯಿಗೆ ತುಂಬಿಕೊಂಡು 10 ನಿಮಿಷದ ನಂತರ ಬಿಟ್ಟ. ನಿತ್ಯ ಛೀ, ಈ ರೀತಿನೂ ಹಾಲು ಶೇರ್ ಮಾಡ್ತಾರಾ ಸರ್ ಅಂದ್ಲು. ಶರತ್ ಹೌದು ಸ್ವೀಟ್ ಹಾರ್ಟ್, ಇನ್ನೊಂದು ಸಿಪ್ ತಗೋತೀಯಾ ಅಂದ. ನಿತ್ಯ ನಾಚ್ಕೊಂಡು ಅಲ್ಲಿಂದ ಹೋಗೋಕೆ ಮುಂದಾದ್ಲು. ಶರತ್ ಹೋಗೋ ಅವಳ ಸೀರೆ ಸೆರಗು ಹಿಡ್ದ. ನಿತ್ಯ ತನ್ನ ಹೆಗಲ ಮೇಲೆ ಕೈ ಇಟ್ಟು ಸೆರಗು ಜಾರದಂತೆ ಹಿಡ್ದು ನಿಂತ್ಲು. ಶರತ್ ಅವಳು ಸೆರಗು ಹಿಡಿದು ಹಿಂದೆ ಬರ್ಸೆಳ್ದ. ನಿತ್ಯ ಒಂದೇ ಹೆಜ್ಜೆಗೆ ಅವನ ಎದೆಗೆ ಹೋಗಿ ಅಪ್ಪಳಿದಳು. ಇಬ್ಬರ ಮನಸ್ಸೊಳಗೆ ಬಚ್ಚಿಟ್ಟ ಅದೆಷ್ಟೋ ಬಯಕೆಗಳು ಲಜ್ಜೆ ತೋರೋದು ಇಬ್ಬರ ಮನಸ್ಸು ಹಾದಿ ತಪ್ಪೋ ಹೊಸ್ತಿಲಲ್ಲಿದ್ವು. ಇಬ್ಬರು ಮೈ ಮರೆತಂತೆ ಇರುವಾಗ ಅಲ್ಲೇ ಟೇಬಲ್ ಮೇಲಿದ್ದಿದ್ದ ಪಾರ್ಸೆಲ್ ನೆಲಕ್ಕೆ ಬಿತ್ತು. ಇಬ್ಬರು ಬೆಚ್ಚಿ ಬಿದ್ದು ಒಬ್ರನ್ನೊಬ್ರು ನೋಡ್ತಾ ಅದನ್ನು ನೋಡಿದ್ರು. ನಿತ್ಯ ಓಹೋ, ಇದನ್ನಿಲ್ಲೇ ಇಟ್ಬಿಟ್ನಾ ಅಂತ ಕೈ ಎತ್ಕೊಂಡ್ಳು. ಶರತ್, ಏನು ಪಾರಿಜಾತ ಅದು ಅಂದ. ನಿತ್ಯ, ಅದೇನು ಅಂತ ನನಗೂ ಗೊತ್ತಿಲ್ಲ ಸರ್, ಬೆಳಿಗ್ಗೆ ಪಾರ್ಸೆಲ್ ಬಂತು, ನನ್ನ ಅಜ್ಜಿ ಕರೆದ್ರು ಅಂತ ಇಲ್ಲೇ ಬಿಟ್ಟು ಹೋದೆ, ಇರಿ ನೋಡೋಣ ಅಂತ ಓಪನ್ ಮಾಡ್ತಾ ಇದ್ಲು. ಶರತ್, ಓಕೆ ನೀನು ನೋಡ್ತಾ ಇರು, 2 ಮಿನಿಟ್ಸ್ ಬಂದೆ ಅಂತ ಹೊರಗೋದ. ನಿತ್ಯ ಅದನ್ನು ಸುತ್ತ ನೋಡಿ ಇದೇನು ಫ್ರಮ್ ಅಡ್ರೆಸ್ ಇಲ್ದಂಗೆ ನಂಗೆ ಯಾರು ಕಳಿಸಿರ್ಬಹುದು ಅಂದ್ಕೊಂಡು ಓಪನ್ ಮಾಡ್ತಾಳೆ. ಶರತ್ ಫ್ರಿಜ್ನಲ್ಲಿದ್ದ ವಾಟರ್ ಬಾಟಲ್ ತೊಗೊಂಡು ನೀರು ಕುಡಿತಾ ಇದ್ದ. ಏನೋ ಡಮ್ ಅನ್ನೋ ಶಬ್ದ ಜೊತೆಗೆ ನಿತ್ಯ ಜೋರಾಗಿ ಶರತ್ ಸರ್ ಅಂತ ಕೂಕ್ಕೊಂಡ್ಳು. ಶರತ್ ಹಿಡ್ದಿರೋ ವಾಟರ್ ಬಾಟಲ್ನ ಬಿಟ್ಟು ಅವಳ ಹತ್ರ ಓಡ್ ಬಂದ. ನಿತ್ಯ ಟೇಬಲ್ ಸೇರಿಕೊಂಡು ನಡುಗ್ತಾ ಅಳ್ತಾ ಏನೋ ನೋಡಿ ಹೆದರ್ಕೊಂಡ ಹಾಗೆ ಕೂತಿದ್ಲು. ಶರತ್ ಅವಳನ್ನ ನೋಡಿ ಮಂಡಿಯೂರಿ ಕೂತು, ಪಾರಿಜಾತ ಏನಾಯ್ತಮ್ಮ, ಏನದು ಸೌಂಡು, ಯಾಕೆ ಹಾಗೆ ಕೂಕ್ಕೊಂಡೆ ಅಂದ. ನಿತ್ಯ ಅವನನ್ನು ನೋಡ್ದವಳೆ ಗಟ್ಟಿಯಾಗಿ ತಪ್ಕೊಂಡು, ಸರ್ ಸರ್ ಅಲ್ಲಿ ಅಲ್ಲಿ ಅಂತ ತೊದಲ್ತಾ ಭಯದಲ್ಲಿ ಆ ಪಾರ್ಸಲ್ನ ಕಡೆ ಕೈ ತೋರಿಸಿದ್ಲು. ಶರತ್ ಅದ್ರತ್ತ ನೋಡ್ದವನೇ ಆಶ್ಚರ್ಯದಲ್ಲಿ ಅದನ್ನೇ ನೋಡ್ತಾ ಕುತ್ಕೊಂಡ. ಅದರಲ್ಲಿ ಜೋಡಿ ಬೊಂಬೆಗಳಿದ್ವು. ನಿತ್ಯ ಆ ಪಾರ್ಸಲ್ನ ಓಪನ್ ಮಾಡ್ತಾ ಇದ್ದ ಹಾಗೆ ಅದು ಬ್ಲಾಸ್ಟ್ ಆಗೋ ಹಾಗೆ ಕೊಟ್ಟಿದ್ರು. ಅದರಲ್ಲಿದ್ದ ಒಂದು ಬೊಂಬೆ ಅಂತೂ ಸುಟ್ಟು ಕರಕಲಾಗಿತ್ತು. ಅದನ್ನ ನೋಡಿ, ಸರ್ ಇದು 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 ನನ್ನ ನನ್ನ ಅಂತ ತೊದಲ್ತಲೇ ಇದ್ಲು. ಶರತ್, ನಿತ್ಯ ಇಲ್ಲಿ ನೋಡು, ನಿನ್ನ ಜೊತೆ ನಾನಿದ್ದೀನಿ ಅಲ್ವಾ, ಸಮಾಧಾನ ಮಾಡ್ಕೊ, ಇರು ಇರು ಒಂದು ನಿಮಿಷ ಅಂತ ಬೊಂಬೆಯನ್ನೇ ನೋಡ್ತಾ ಇದ್ದವನಿಗೆ ಒಂದು ಲೆಟರ್ ಕಾಣಿಸ್ತು. ಅದನ್ನು ಕೈ ಎತ್ಕೊಂಡು ನೋಡ್ತಾನೆ. ನಿತ್ಯ, ಸರ್ ಏನು? ಹಾಂ ನಂಗೆ ಗೊತ್ತು, ನನ್ನ ನಿಮ್ಮಿಂದ ದೂರ ಮಾಡೋಕ್ಕೆ ಅಲ್ಲಿ ಲಾವಣ್ಯನೇ ಮಾಡಿರ್ತಾಳೆ, ನಾನು ನಿಮ್ಮಿಂದ ಅವಳು ಖಂಡಿತ ದೂರ ಮಾಡಿಬಿಡ್ತಾಳೆ ಅಂತ ಅಳ್ತಾಳೆ. ಶರತ್, ನಿತ್ಯ ಇದು ಲಾವಣ್ಯ ಕಳಿಸಿರೋದಲ್ಲಮ್ಮ, ಇಲ್ಲಿ ನೋಡು ಲೆಟರ್ ಅಂತ ಅವಳ ಕೈಯಲ್ಲಿಟ್ಟ. ನಿತ್ಯ ಅದನ್ನು ನೋಡಿದ್ಲು. ಹೇಗಿತ್ತು ಸರ್ಪ್ರೈಸ್ ನಿತ್ಯ, ಆರಾಮಾಗಿ ಮದುವೆ ಆಗಿ ಸೆಟ್ಲಾಗ್ಬೋದು ಅಂದ್ಕೊಂಡಿದ್ಯಾ? ಇದು ಇನ್ನೂ ಜಸ್ಟ್ ಟ್ರೇಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ. ಅವಳಿ ಜವಳಿಗಳ ಮಾರಣ ಹೋಮ ನಡೆಯುತ್ತೆ, ಅವಳು ಬರ್ತಾ ಇದ್ದಾಳೆ, be ready to face her ಅಂತ ಬರೆದಿತ್ತು. ನಿತ್ಯ ಅದು ನೋಡಿದ್ದೆ ಮತ್ತಷ್ಟು ನಡ್ಕೋದ್ಲು. ಅಂದರೆ ಅಂದರೆ ನನ್ನ ತಂಗಿನ ಸಾಯಿಸ್ಬಿಡ್ತಾರಾ, ಅವಳು ಅಂದರೆ ಯಾರು ಯಾರು ಬರ್ತಾರೆ ಅಂದ್ಕೊಂಡು ಶರತ್ ಸರ್ ಅವರು ಈ ಬೊಂಬೆ ರೀತಿ ನನ್ನ ಇಲ್ಲ ನನ್ನ ತಂಗಿನ ಸಾಯಿಸ್ಬಿಡ್ತಾರಾ? ನನ್ನ ತಂಗಿನ ನಾನು ಹೇಗೆ ಕಾಪಾಡ್ಕೊಳ್ಳಿ ಸರ್? ಒಂದು ವೇಳೆ ನನ್ನ ನಿಮ್ಮಿಂದ ದೂರ ಮಾಡಿದರೆ ಅಥವಾ ನನ್ನ ತಂಗಿ ನನಗೆ ಸಿಗೋಕೆ ಮುಂಚೆ ಅವಳಿಗೆ ಏನಾದರೂ ಆದರೆ ನಾನು ಖಂಡಿತ ಜೀವಂತವಾಗಿರಲ್ಲ ಸರ್ ಅಂತ ಅಳ್ತಾಳೆ. ಶರತ್, ನಿತ್ಯ ಕಾಮ್ ಡೌನ್, ನೋಡು ನನ್ನಿಂದ ನಿನ್ನ ಯಾರೂ ದೂರ ಮಾಡೋಕ್ಕಾಗಲ್ಲಮ್ಮ, ಭಯ ಪಡಬೇಡ, ಯಾರೋ ನಿನಗೆ ಭಯ ಪಡಿಸ್ತಾ ಇದ್ದಾರೆ, ನಾನಿದ್ದೀನಲ್ಲ ನಿನ್ನ ಜೊತೆ, ಹಾಂ ಬಾ ಅಂತ ಅಲ್ಲಿಂದ ತನ್ನ ರೂಮ್ಗೆ ಕರ್ಕೊಂಡು ಹೋದ.
ಬೆಡ್ ಮೇಲೆ ಮಲಗಿಸಿ, ಮಲ್ಕೋ, ನಾನು ಇಲ್ಲೇ ಇರ್ತೀನಲ್ಲ, ಭಯ ಪಡಬೇಡ, ಮಲ್ಗಮ್ಮ ಅಂತ ಕೂತ್ಕೊಂಡ. ಅವನ ಕೈ ಹಿಡಿದು, ಇಲ್ಲ ಇಲ್ಲ, ನೀವು ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ ಸರ್ ಅಂತ ಹೇಳ್ತಲೇ ಅವನ ತೋಳು ತಬ್ಬಿ ಎದೆಗೆ ಒರ್ಗಿ ಮಲಗಿದ್ಲು. ಪಾಪ ಫಸ್ಟು ಸ್ಟೆಪ್ಪಲ್ಲೇ ನಮ್ಮ ನಿತ್ಯ ಹಾಗೆ ಶರತ್ ಆಸೆನ ನುಚ್ಚು ನೂರು ಮಾಡಿಬಿಡ್ತಾ ಆ ಪಾರ್ಸಲ್. ಹಾಗಾದರೆ ಆ ಪಾರ್ಸಲ್ ಯಾರು ಕಳಿಸಿರೋದು? ಅದರಲ್ಲಿ ಆ ರೀತಿ ಏನಕ್ಕೆ ಬರ್ದಿತ್ತು? ಹಾಗಾದರೆ ನಿತ್ಯನ ಶರತ್ನ ದೂರ ಮಾಡ್ತಾರಾ, ಇಲ್ಲ ನಿತ್ಯ ತಂಗಿನ ಸಾಯಿಸ್ಬಿಡ್ತಾರಾ? ಆ ಬರ್ತಾ ಇರೋ ವ್ಯಕ್ತಿ ಯಾರು? ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇರಿ ನಿಮ್ಮ ವ್ಲಾಗ್ಸ್. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Love you all, bye.